Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ವೇದಾಂತ್ ಬರ್ತಡೇ, ಹಾಗಾಗಿ ದೇವಸ್ಥಾನಕ್ಕೆ ಹೋಗೋಣ ಚಾಮುಂಡಿ ಬೆಟ್ಟಕ್ಕೆ ಅಂತ ಹೇಳಿ ಹೊರಟಿದ್ದೀವಿ. ಇನ್ನು ನಮ್ಮ ಮನೆಯವರು ವೇದಾಂತನ ಬೇಗನೆ ಎಬ್ಬರಿಸಿ ಎಣ್ಣೆ ಸ್ನಾನ ಮಾಡಿಸ್ಬೇಕು ಅಂತ ಹೇಳಿ ಚೆನ್ನಾಗಿ ಎಣ್ಣೆ ತಟ್ತಾ ಇದ್ದಾರೆ ತಲೆಗೆಲ್ಲ. ಹಾಗೆ ಮೈಗೂ ಸಹ ಎಣ್ಣೆ ಮಸಾಜ್ ಮಾಡ್ತಾಯಿದ್ರು. ಇನ್ನು ಅವನು ಸ್ಟಾರ್ಟಿಂಗಲ್ಲಿ ಚೆನ್ನಾಗಿ ಮಸಾಜ್ ಮಾಡಿಸ್ಕೊತಾ ಇದ್ದ ಎಣ್ಣೆ ಮಸಾಜ್ನ. ಲಾಸ್ಟಲ್ಲಿ ಅಳೋಕೆ ಶುರು ಮಾಡ್ದ. ಸರಿ ಅಂತ ಹೇಳಿ ಸ್ವಲ್ಪ ಹೊತ್ತು ಚೆನ್ನಾಗಿ ಬಿಸಿಲು ಕಾಯಿಸ್ಬಿಟ್ಟು, ಇನ್ನು ಬಿಸಿನೀರು ರೆಡಿ ಇತ್ತು, ಹಾಗಾಗಿ ಬಿಸಿನೀರು ಸ್ನಾನ ಮಾಡಿಸ್ತಿದ್ದಾರೆ. ಇನ್ನು ನಾನಂತೂ ಅಡುಗೆ ಕೆಲಸದಲ್ಲಿ ಸ್ವಲ್ಪ ಬ್ಯುಸಿ ಇದ್ದೆ ಅಂತ ಹೇಳಿ ಲೋಚನು ವೇದಾಂತ್ ಇಬ್ಬರನ್ನೂ ಅವ್ರ ಅಪ್ಪನೇ ರೆಡಿ ಮಾಡಿಸಿದ್ರು. ಇನ್ನು ಮಕ್ಳಿಗೆಲ್ಲ ರೆಡಿ ಮಾಡಿಸ್ಬಿಟ್ಟು ತಿಂಡಿ ಎಲ್ಲ ತಿನ್ನಿಸಿ ನಾವು ರೆಡಿಯಾಗಿ ಹೊರಟ್ವಿ. ಹೊರಡುವಾಗ ಟೈಮು 3 ಗಂಟೆ ಆಗಿತ್ತು. ಇನ್ನು ವೇದಾಂತ ಗಾಡಿ ಓಡಿಸ್ತೀನಿ ಅಂತ ಓಡಿಸ್ಕೊಂಡು ಬಂದ. ಅಷ್ಟರಲ್ಲಿ ನಿದ್ದೆ ಬಂದ್ಬಿಟ್ಟಿತ್ತು. ಸರಿ ಅಂತ ಹೇಳಿ ನಾನೇ ಹಿಂದ್ಗಡೆ ಮಲಗಿಸ್ಕೊಂಡು ಬಂದೆ ಹಂಗೇನೆ. ಅವ್ನು ಮಲಗಿದ ತಕ್ಷಣ ಲೋಚನ್ ನಾನು ಗಾಡಿ ಓಡಿಸ್ತೀನಿ ಅಪ್ಪನ ಜೊತೇಲಿ ಅಂತ ಹೇಳಿ ಇವನು ಕುಂತ್ಕೊಂಡು ಗಾಡಿ ಓಡಿಸ್ತಾ ಇದ್ದಾನೆ. ಇನ್ನು ಬೆಟ್ಟಕ್ಕೆ ಹೋಗೋದಂತೂ ನನ್ನ ಮಕ್ಳಿಗೂ ಫುಲ್ ಖುಷಿ. ಅದರಲ್ಲಂತೂ ಟೂ ವೀಲರ್ ಅಂದ್ಬಿಟ್ರೆ ಇನ್ನೂ ಫುಲ್ ಖುಷಿಯಾಗಿ ಬಂದ್ಬಿಡ್ತಾರೆ. ಹೋದ ಸಲ ನಾನು, ಅಮ್ಮ ಮತ್ತು ಲೋಚನ್, ವೇದಾಂತ್ 4 ಜನ ಮಾತ್ರ ಹೋಗಿದ್ವಿ ಬಸ್ಸಲ್ಲಿ. ನಮ್ಮ ಮನೆಯವ್ರು ಬಂದಿರಲಿಲ್ಲ, ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ. ಸರಿ, ಇವತ್ತು ಮಗು ಬರ್ತಡೇ ಬೇರೆ, ಅವರು ಮನೇಲೇ ಇದ್ದರು ಅಂತ ಹೇಳಿ ಬೈಕಲ್ಲೇ ಹೋಗಿದ್ವಿ. ಇನ್ನು ಫೈನಲಿ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಅಲ್ಲೋಗಿ ಇನ್ನು ಬೈಕೆಲ್ಲ ಪಾರ್ಕ್ ಮಾಡಿಬಿಟ್ಟು ಪೂಜೆ ಸಾಮಾನು ಇಸ್ಕೊಳ್ಳೋಣ ಅಂತ ಹೇಳಿ ಹೊರಟ್ವಿ. ಇನ್ನು ಪೂಜೆ ಸಾಮಾನು ತೊಗೊಳ್ಳೋ ಅಷ್ಟರಲ್ಲಿ ನನ್ನ ಮಕ್ಕಳಿಬ್ರು ಏನೂ ಕೊಡಿಸಿಲ್ಲ, ಅಪ್ಪ ಅದು ಕೊಡಿಸು, ಅಪ್ಪ ಇದು ಕೊಡಿಸು, ಬರೀ ನೋಡಿದ್ದೆಲ್ಲ ಕೇಳೋದೇ ಆಯಿತು. ಇನ್ನು ವೇದಾಂತ್ಗೆ ಏನು ಕೊಡಿಸಿಲ್ಲ ಅಂತ ನೋಡಿ ಯಾವ ರೀತಿ ಕೋಪ ಮಾಡ್ಕೊಂಡಿದ್ದಾನೆ ಅಂತ.
ವೇದಾಂತ್, ವೇದಾಂತ್.
ಇನ್ನು ಬರ್ತಡೇ ದಿನ ಯಾಕೆ ಮಗುನ ಅಳಿಸೋದು, ಬೇಜಾರು ಮಾಡಿಸೋದು ಅಂತ ಹೇಳಿ ಅಂಗಡಿಗೆ ಕರ್ಕೊಂಡು ಹೋಗ್ಬಿಟ್ಟು ಮೊಬೈಲ್ ಫೋನ್ ಬೇಕು ಅಂದ. ಹಾಗಾಗಿ ಮೊಬೈಲ್ ಫೋನ್ ಕೊಡಿಸಿದ್ವಿ. ಮತ್ತು ಲೋಚನು LCD panel ಒಂದು ತೊಗೊಂಡಿದ್ದ, ಏನಾದ್ರು ಬರೀಬೋದು ಅಂತ ಹೇಳಿ ಅದೆಲ್ಲ ಕೊಡಿಸ್ಬಿಟ್ಟು ದೇವಸ್ಥಾನದ ಕಡೆ ಬಂದ್ವಿ. ಅಷ್ಟರಲ್ಲಿ ಜೋರಾಗಿ ಮಳೆ ಬಂತು. ಮಳೆ ಒಂದು 2 ನಿಮಿಷಕ್ಕಷ್ಟೇ ಬಂದಿದ್ದು. ಇನ್ನು ಮಳೆ ಬಂತಲ್ಲ ಅಂತ ಹೇಳಿ ಅಲ್ಲೇ ಸೈಡಲ್ಲೇ ನಿಂತಿದ್ವಿ.
ಮಳೆ ನಿಂತ ಮೇಲೆ ಹೋಗೋಣ ಅಂತ ಹೇಳಿ. ಸದ್ಯ ಮಳೆ ಒಂದೆರಡು ನಿಮಿಷ ಬಂದು ಸ್ಟಾಪ್ ಆಗೋಯಿತು. ಸರಿ, ಮಳೆ ನಿಂತ ಮೇಲೆ ಇನ್ನು ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಹೊರಗಡೆ ಬಂದ್ವಿ. ಇವತ್ತು ಜನ ಅಷ್ಟೇನಿರಲಿಲ್ಲ, ರಶ್ ಕಡಿಮೆ ಇದ್ದರು. ಹಾಗಾಗಿ ಸ್ವಲ್ಪ ಬೇಗನೆ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಇನ್ನು ಹೊರಗಡೆ ಬಂದು ಮಕ್ಕಳನ್ನೆಲ್ಲ ಮುಂದೆ ನಿಲ್ಲಿಸಿ ಒಂದೆರಡು ಫೋಟೋ ತೆಗೆಸ್ಕೊಂಡು ಅಲ್ಲೇ ಒಂದು 10 ನಿಮಿಷ ಟೈಮ್ ಸ್ಪೆಂಡ್ ಮಾಡಿ ಬಂದ್ವಿ.
ಹಾಯ್, ದೇವಸ್ಥಾನದ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ರಶ್ ಏನಿರಲಿಲ್ಲ, ಹಾಗಾಗಿ ಬೇಗ ಬೇಗ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದಿದ್ದೀವಿ. ಇನ್ನು ಸ್ವಲ್ಪ ಏನಾದ್ರು ತಿಂದ್ಬಿಟ್ಟು ಮನೆಗೆ ಹೋಗೋಣ ಅಂತ.
ಇನ್ನು ದೇವಸ್ಥಾನದಿಂದ ಹೊರಗಡೆ ಬರೋಷ್ಟರಲ್ಲಿ ಅಣ್ಣ ತಮ್ಮಂದು ಇಬ್ಬರೂ ಅವ್ರವ್ರ ಆಟ ಸಾಮಾನನ್ನ ಎಕ್ಸ್ಚೇಂಜ್ ಮಾಡ್ಕೊಬಿಟ್ಟಿದ್ರು. ವೇದಾಂತ್ ಮಾತ್ರ ರೋಡ್ ಉದ್ದಕ್ಕೂ ಬರೀ ಬರ್ಕೊಬರೋದೇ ಆಯಿತು. ಏನೇನು ಬರೀತಿದ್ದಾನೋ ಏನೇನು ಗೀಚ್ತಿದ್ದಾನೋ ಒಂದು ಅರ್ಥ ಆಗಿಲ್ಲ. ಅವನಿಗೆ ಮೊಬೈಲ್ ಫೋನ್ನ ಲೋಚನ್ ಕೊಟ್ಬಿಟ್ಟು ಅವನ ಆಟ ಸಾಮಾನನ್ನ ಇವನು ಈಸ್ಕೊಂಡು ನಡ್ಕೊ ಬರಬೇಕಾದ್ರೆಲ್ಲ ದಾರಿಲೆಲ್ಲ ಫುಲ್ ಬರ್ಕೊಂಡೇ ಬರ್ತಾಯಿದ್ದ. ಹಾಗೆ ಇನ್ನೇನಾದ್ರು ಕೊಡ್ಸೋಣ ಮಕ್ಕಳಿಗೆ ಹಂಗಂತ ಹೇಳಿ ಬರ್ತಾಯಿದ್ವಿ. ಸರಿ, ಮಳೆ ಬಂದಿರೋದಕ್ಕೂ ಅದಕ್ಕೂ ಬಿಸಿ ಬಿಸಿಯಾಗಿ ಏನಾದ್ರು ತಿನ್ನೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಇನ್ನು ಬಿಸಿ ಬಿಸಿಯಾಗಿ ಬೋಂಡ ಬಜ್ಜಿ ಎಲ್ಲ ಅಲ್ಲೇ ಮಾಡ್ತಾಯಿದ್ರು. ಬಾಳೆಕಾಯಿ ಬಜ್ಜಿ, ಆಲೂಗಡ್ಡೆ ಮತ್ತು ಮೆಣಸಿನ್ಕಾಯಿ ಬಜ್ಜಿ ಇಸ್ಕೊಂಡ್ವಿ. ಟೇಸ್ಟು ತುಂಬ ಚೆನ್ನಾಗಿತ್ತು. ಚಳಿಗೂ ಅದಕ್ಕೂ ಬಿಸಿ ಬಿಸಿಯಾಗಿ ತಿಂತಾಯಿದ್ರೆ ತುಂಬಾ ಚೆನ್ನಾಗಿತ್ತು.
ನಾನು ಇಟ್ಕೊಳ್ಳ? ಖಾರ ಚೆನ್ನಾಗಿದ್ದಾನೆ.
ನಾ ಬಜ್ಜಿ ಬೋಂಡ ಎಲ್ಲ ತಿಂದ್ಕೊಂಡು ಮಕ್ಕಳು ಹಾಗೆ ಸ್ನ್ಯಾಕ್ಸ್ ಎಲ್ಲ ತಿನ್ನಿಸ್ಕೊಂಡು ಫೈನಲಿ ನಾವು ಗಾಡಿ ಪಾರ್ಕ್ ಮಾಡಿರೋ ತಾವು ಬಂದ್ವಿ ಮನೆಗೆ ಹೋಗೋಣ ಅಂದ್ಕೊಂಡು. ಅಷ್ಟರಲ್ಲಿ ಲೋಚನು ಮನೆಗೆ ಬೇಡ, ಎಕ್ಸಿಬಿಷನ್ ಕರ್ಕೊಂಡೋಗಿ ಅಂತ ಹೇಳಿ ಹಠ ಮಾಡ್ತಾ ಇದ್ದ.
ದೇವಸ್ಥಾನದಿಂದ ಹೊರಟ್ವಿ. ಮನೆಗೋ ಮತ್ತೆಲ್ಗೋ ಗೊತ್ತಿಲ್ಲ, ಎಕ್ಸಿಬಿಷನ್ ಹೋಗ್ಬೇಕು ಅಂತ ಹೇಳಿದ್ದಾರೆ. ನೋಡೋಣ, ಎಕ್ಸಿಬಿಷನ್ ಕರ್ಕೊಂಡು ಹೋಗ್ತಾರ ಏನೋ ಅಂತ. ಲೋಚನ್.
ಹಾಂ ಹಾಂ.
ನಿಮ್ಮ ಹೆಲ್ಮೆಟ್ ಹಾಗೂ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು.
ಅಪ್ಪ, ಈ ಡಬ್ಬ ವೇಸ್ಟ್. ಇದ್ರ ಮೇಲೆ ಕೂತ್ಕೊಳ್ಳ.
ಕುಂತ್ಕೋ, ಬಿದ್ರೆ ಬೀಳಿಸ್ಲಾ?
ಎಕ್ಸಿಬಿಷನ್ ಅಡ್ರೆಸ್ ಬರ್ಕೊಂಡಂತೆ.
ಹ್ಞೂ, ಯಾವ ಅಡ್ರೆಸ್ ಅಮ್ಮ?
ಯಾವ ಹೆಂಗಮ್ಮ ಬರ್ಕೊಂಡೆ?
ಯಾವುದು ಎಲ್ಲ ತೋರ್ಸು ನಮ್ಗೂನು.
ಹೆಂಗ್ ತೋರ್ಸು ಮಮ್ಮಿಗೆ?
ತೋರ್ಸು ಎಕ್ಸಿಬಿಷನ್ ಅಡ್ರೆಸ್ಸು. ಅದು ಅಡ್ರೆಸ್ಸಾ? ನಮ್ಗೆ ಗೊತ್ತೇ ಇಲ್ಲ. ಓದಿ ಅಲ್ಲಿ ಸ್ವಲ್ಪ ಅರ್ಥನೇ ಆಗ್ತಾ ಇಲ್ಲ.
ಅಲ್ಲಿ ರೇಸ್ ಕೋರ್ಸು, ಅದು KRS.
ಬಾಳ ಚೆನ್ನಾಗಿ ಬೇಗ ಕತ್ಲಾಗೋಯ್ತು, ಬಾ ಬೇಗ ಮನೆಗೆ ಹೋಗೋಣ.
ಮನೆಗ.
ಸರಿ, ಎಕ್ಸಿಬಿಷನ್ಗೆ ನಡಿ. ಎಕ್ಸಿಬಿಷನ್ ಅಂತ ಇವನ್ಗೆ.
ಅವನು.
ಹೋಗೋಣ.
ಏನೋ ಆಟ ಸಾಮಾನು ಏನು ಕೇಳಬಾರ್ದು. ಆಟ ಸಾಮಾನು ಕೇಳಿದ್ರೆ ಗೇಮ್ಸ್ ಆಡ್ಸಲ್ಲ, ಇಲ್ಲ ಗೇಮ್ಸ್ ಬೇಕಂದ್ರೆ ಆಟ ಸಾಮಾನು ಕೊಡ್ಸಲ್ಲ. ಎರಡರಲ್ಲಿ ಒಂದು ಅಷ್ಟೇ,
ಕೆಳಗಡೆ ಕುತ್ಕೊಳ್ಳೋ.
ಆಗಲ್ಲ, ಹೇಳಬೇಕು ಹೇಳಬೇಕು.
ಎರಡನ್ನೂ ಕೊಡ್ಸಲ್ಲ. ಎರಡು ಬೇಕಂದ್ರೆ ಹೋಗಿ ಎಲ್ಲಾರು ಕೆಲ್ಸಕ್ಕೆ ಹೋಗು.
ನೋಡಿಲ್ಲ ಅಪ್ಪ, ಇದೇನಿದು ಹಿಂಗ್ ಹೋಯ್ತೈತಲ್ಲ ಅದು?
ಈ ರೋಡು ಡಿವೈಡರ್ ಹಾಕ್ಬಿಟ್ಟು ಕಂಬಳಿ ಹುಳ ಗುರು,
ಕಂಬಳಿ ಹುಳ ಅಲ್ಲ, ಟ್ರೈನ್ ಹುಳ. ಇನ್ನಕ್ಕೆ ನೋಡಿ, ಟ್ರೈನ್ ಹುಳ.
ಟ್ರೈನ್ ಹುಳ ಕಣೋ.
ಅವ ಟ್ರೈನ್ ಹುಳ, ಅವ ಟ್ರೈನ್ ಹುಳ, ಟ್ರೈನ್ ಹುಳ, ಟ್ರೈನ್ ಹುಳ.
ಈ ಟ್ರೈನ್ ಹುಳ, ಟ್ರೈನ್ ಹುಳ, ಟ್ರೈನ್ ಹುಳ, ಟ್ರೈನ್ ಹುಳ, ಟ್ರೈನ್
ಹಂಗೆ ಬರ್ತೈತೆ, ಹಂಗೆ ಬರ್ತೈತಿ, ಹಿಂಗ್ ಬರ್ತೈತಿ. ಇದು
ಜಂಪ್ ಮಾಡಿ ಮುಖದ ಮೇಲೆ ಜಂಪ್ ಮಾಡಿ ಕಚ್ಬಿಡ್ತದೆ ಅದು.
ನಡಿ
ಕಚ್ಚು ಕಚ್ಚು ಬಿದಂತ.
ಅಪ್ಪ, ಇದನ್ನ ಮುಟ್ಟಿದ್ರೆ ಕೈ ಕಚ್ಚಲ್ಲ, ಇದು ಕಚ್ಚಲ್ಲ ಇದು.
ಹಾಂ,
ಹಂಗೆ ಬರ್ತೈತೆ, ಹಂಗೆ ಬರ್ತೈತೆ ನೋಡಿ, ಹಂಗೆ ಬರ್ತೈತೆ ನೋಡು.
ಎಲ್ಲಿ
ನಡ್ರಿ, ಅಲ್ಲೊಂದೈತ್ ನೋಡ್
ಇವಾಗ? ಏನ್?
ಬೆಟ್ಟ. ಓ ಹತ್ತಿದ್ ಯಾವಾಗ ನಾವು 3:30ಗ.
ಹಾಂ,
3:30ಗೆ ಹತ್ಬಿಟ್ಟು 6:15ಕ್ಕೆ ಇಳಿತಾ ಇದೀವಿ.
6:30 ಆಯ್ತು.
6:30 ಆಗೋಯ್ತು. 3:30ಗೆ ಮೇಲೋಗಿದ್ದು 6:30 ಕೆಳಗೆ ಇಳಿತಾ ಇದೀವಿ.
ಹಾಂ,
ನೆಕ್ಸ್ಟ್ ಎಕ್ಸಿಬಿಷನ್ ಲೋಚನ್. ಮನೆಗೆ ಹೋಗೋಣ, ನೆಕ್ಸ್ಟ್ ಭಾನುವಾರ ಬರೋಣ.
ಇರೋ ಒಂದು ನಿಮಿಷ.
ಎಕ್ಸಿಬಿಷನ್ಗೆ ಹೋದ್ರೆ ಒಂದ್ 2000 ಬೇಕು.
ಹಾಂ,
ಸುಮ್ಮನೆ ಮನೆಗೆ ನಡಿ. ಲೋಚ ವೇದಾಂತ ಕೇಕ್ ತಗೊಂಡೋಗಿ ಕೇಕ್ ಕಟ್ ಮಾಡ್ಬಿಟ್ಟು ಸುಮ್ಮನೆ ಅಡುಗೆ ಮಾಡ್ಬಿಟ್ಟು ತಿಂದ್ಬಿಟ್ಟು ಮಲ್ಗೋಣ. ಲೋಚನ್, ಎಕ್ಸಿಬಿಷನ್ಗೆ ಹೋದ್ರೆ 2000 ದುಡ್ಡು ಬೇಕು ನೋಡು.
ಹಾಂ,
ಏನಿಲ್ಲ ಮತ್ ಕಾಸು ಕೊಡಿಲಿ, ಅಳುಬೇಡ.
ಹಾಂ, ಹಾಂ.
ಎರಡ್ ನಿನ್ನ ಮತ್ತೆ ಏನ್ ನೋಡಿದ್ದಲ್ಲ ಅಲ್ಲಿ ನೋಡು. ಇದಕ್ಕೂ ರಶ್ ಅವ್ರೆ ಜಲೋಚನ್, ನಡಿ ಚೆನ್ನಾಗಿರ್ತದೆ.
ಹೋದ್ರೆ ಪುಸ್ತಕ ಕೂತ ಹೊರಗೆ ಹೋಗ್ಬೇಕು ನೀನು.
ಇಲ್ಲೂ ಆನೆ ಒಂಟೆ ಎಲ್ಲ ಇರ್ತದೆ.
ಆಯ್ತು ನಡಿ.
ನಡೀರಿ ಆಯ್ತು, ಇಲ್ಲೇ ಟಿಕೆಟ್ ತಗೊಂಡು ಹೋಗ್ಬಿಡೋಣ 7 ಗಂಟೆ ಶೋಗೆ.
ನಡಿಯಪ್ಪ.
ಓ, ಆನೆ ಲತಿ ಇಲ್ಲಿ ಆನೆ ಇಲ್ಲಿ ಹೆಂಗ್ ಬಂತು?
ನೋಡು ಆನೆ ಇಲ್ಲೆಲ್ಲ ವಾಕಿಂಗ್ ಬರುತ್ತೆ ಲೋಚನ್.
ಗೊತ್ತವ
ಸರ್ಕರು
ಲೋಚನ್ ಆನೆ ಎಲ್ಲ ಡ್ಯಾನ್ಸ್ ಮಾಡುತ್ತೆ ಒಳಗಡೆ.
ಗೊತ್ತಮ್ಮ.
ನಡಿ ಹೋಗೋಣ ಮತ್ತೆ ಎಕ್ಸಿಬಿಷನ್ ಇನ್ನೊಂದಿನ ಹೋಗೋಣ.
ಇನ್ನೊಂದಿನ ಅಂತೆ ಎಸ್ ಎಸ್
ಯಾವ ಸರ್ಕಸ್ ಇದು? ಜಂಬುನ ಬ್ಯಾಂಬುನ?
ಬಾಂಬು.
ಜಂಬು. ಜಂಬು ಮತ್ತೆ ಜಮಿನಿ ಸರ್ಕಸ್ ಅಂತ ಇರೋದು.
ಏನಮ್ಮ?
ಜಮಿನಿ ಸರ್ಕಸ್ ಇದು. ಏ, ಈ ಸಂದಿಲ್ಲ ಯಾಕೆ ನುಗ್ತಾ ಇದೀಯ? ಬಿದಿರು ಕಡ್ಡಿ ಎಲ್ಲ ತಲೆಗೆ ಹೊಡಿತೈತೆ.
ಬಾಯ್, ಅದು ಎಷ್ಟು ಕೇಳೋಣ.
ಫೈನಲಿ ನನ್ನ ಮಕ್ಕಳು ಹಠ ಮಾಡಿ ಎಕ್ಸಿಬಿಷನ್ ಕರ್ಕೊಂಡ್ ಬಂದ್ರು. ಎಕ್ಸಿಬಿಷನ್ ಒಳಗಡೆ ಹೋಗ್ತಾ ಇದೀವಿ. ಏನೇನೋ ಕಾಟ ಕೊಡ್ತಾರೋ ಗೊತ್ತಿಲ್ಲ, ನೋಡ್ಬೇಕು.
ಬನ್ನಿ.
ಬಾಲಚಂದ್.
ನೀನು ಸಲ ಹಾಕು. ಬನ್ನಿ.
ನನ್ನ ಮಕ್ಕಳಂತೂ ಎಕ್ಸಿಬಿಷನ್ ಒಳಗಡೆ ಎಂಟ್ರಿ ಆದ ತಕ್ಷಣ ಏನು ಹಿಡಿಯೋಕ್ಕೆ ಆಯ್ತಾ ಇಲ್ಲ, ಒಬ್ಬೊಬ್ಬ ಒಂದೊಂದು ದಿಕ್ಕಿಗೆ ಓಡ್ತಾನೆ. ಇನ್ನು ವೇದಾಂತ ಲೋಚನ್ ಇಬ್ಬರು ಹೋಗಿ ಎಂಟ್ರಿ ಆದ ತಕ್ಷಣ ವಾಟರ್ ಫಾಲ್ಸ್ ಹತ್ರ ಹೋಗಿ ನಿಂತ್ಕೊಂಡ್ರು. ಬರ್ತಾನೆ ಇಲ್ಲ, ಬಗ್ಗಿ ಬಗ್ಗಿ ಬೇರೆ ನೋಡ್ತಾ ಇದ್ದಾನೆ. ಒಂದು ಫೋಟೋ ಇಳಿಸ್ಕೊಳ್ಳೋಣ ತಿರುಗು ಅಂದ್ರೂ ತಿರುಗ್ತಾ ಇಲ್ಲ. ಅಷ್ಟೊಂದು ಖುಷಿ ಆಗೋಯ್ತು ನೀರು ನೋಡಿದ ತಕ್ಷಣ. ನೀರಲ್ಲಿ ಆಟ ಆಡೋದಂದ್ರೇ ಫುಲ್ ಖುಷಿ ನನ್ನ ಮಕ್ಳಿಗಿಬ್ಬರಿಗೂ. ಇನ್ನು ಹೊರ್ಗಡೆನೇ ಬರ್ತಾ ಇಲ್ಲ ನೀರಿಂದ ಈ ಕಡೆ. ಫೋಟೋ ಇಳಿಸ್ಕೊಳ್ಳೋಣ ತಿರುಗಿ ಅಂದ್ರೂ ತಿರುಗ್ತಾ ಇಲ್ಲ. ಇನ್ನು ಏನಾದ್ರು ಕೊಡಿಸು ಅನ್ನೋದು ಆವಾಗಲೇ ಸ್ಟಾರ್ಟ್ ಆಗೋಯ್ತು. ಸರಿ ಅಂತ ಹೇಳಿ ಕರ್ಕೊಂಡೋಗಿ ಆಟ ಸಾಮಾನು ಕೊಡಿಸ್ಬಿಡೋಣ, ಸರಿ ಸ್ವಲ್ಪ ಹೊತ್ತು ಸೈಲೆಂಟ್ ಆಗಲಿ ಅಂತ ಹೇಳಿ ಕೊಡಿಸಿದ್ವಿ. ಮತ್ತು ನಾನು ಒಂದೆರಡು ಮನೆಗೆ ಏನಾದ್ರು ತೊಗೊಳ್ಳೋಣ ಅಂತ ಹೇಳಿ ಒಂದೆರಡು ಐಟಮ್ ತೊಗೊಂಡ್ವಿ. ಮತ್ತು ಆ ಲಂಡನ್ ಬಸ್ಸು ಮತ್ತು ಟ್ರೈನೆಲ್ಲ ನೋಡಿದ ತಕ್ಷಣ ಇನ್ನು ಗೇಮ್ಸ್ ಆಡಬೇಕು ಅಂತ ಹಠ ಮಾಡಿದ್ರು. ಹಾಗಾಗಿ ಲಂಡನ್ ಬಸ್ಸು ಮತ್ತು ಟ್ರೈನು ಆಡಿಸಿದ್ವಿ. ಈ ಗೇಮ್ ಒಂದು ಸಲ ಆಡಿಸಿದ್ವಿ. ಅಂದರೆ ಆ್ಯನಿಮಲ್ಸ್ ಮೇಲೆ ಕುಂತ್ಕೊಂಡು ರೈಡ್ ಹೋಗೋದು. ಬರೀ ಅದು 100 ರುಪೀಸ್ಗೆ ಬರೀ 3 ಮಿನಿಟ್ಸ್ ಅಂತೆ. ತುಂಬ ಮೋಸ. ಅಂದರೆ ಬರೀ 100ಗೆ 3 ಮಿನಿಟ್ಸು. ಮಕ್ಕಳಿಗೆ 3 ಮಿನಿಟ್ಸ್ ಏನು ಸಾಕಾಗಲ್ಲ. ಅದು ಅಲ್ಲದೆ 100 ರುಪೀಸ್ ಚಾರ್ಜ್ ಮಾಡಿದ್ರು. ಇದು ಸ್ವಲ್ಪ ತುಂಬ ವೇಸ್ಟ್ ಅನ್ನಿಸ್ತು. ಒಂದು 10 ಟು 15 ಮಿನಿಟ್ಸ್ ಆದರೂ ಕೊಟ್ಟಿದ್ದರೆ 100 ರುಪೀಸ್ಗೆ ವರ್ತ್ ಅನ್ನಿಸ್ತಿತ್ತು. ಅದಾದಮೇಲೆ ಬಂದು ವಡಾಪಾವ್ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಪಾವ್ ಬಜ್ಜಿ ಮತ್ತು ವಡಾಪಾವ್ ತಿಂದ್ವಿ. ಅಷ್ಟರಲ್ಲಿ ಮ್ಯೂಸಿಕಲ್ ವಾಟರ್ ಶುರುವಾಗಿತ್ತು, ವಾಟರ್ ಮ್ಯೂಸಿಕಲ್ಲು. ಸರಿ ಅಂತ ಹೇಳಿ ಅದನ್ನು ಮಕ್ಳಿಗೆ ತೋರಿಸಿದ್ವಿ.
ಈ ಕಡೆ ಬನ್ನಿ, ಈ ಕಡೆ ಬನ್ರ. ಹಿಂದೆ ಬಾ, ಹಿಂದೆ ಬಾರ. ಹಾ.
ಇನ್ನು ಇಲ್ಲಿ ನೀರು ನೋಡ್ಬಿಟ್ಟು ಕೆಳಗಡೆನೇ ಇಳಿಯೋಕೆ ಹೋಗ್ತಿದ್ರು, ಆಟ ಆಡಬೇಕು ಅಂದ್ಬಿಟ್ಟು. ಹಾಗಾಗಿ ಅವರಪ್ಪ ಏನು ಮಾಡಿದ್ರು ನೋಡಿ, ಕರೆಕ್ಟಾಗಿ ಮೇಲಿಂದ ನೀರು ಬೀಳೋ ಜಾಗಕ್ಕೆ ಕರ್ಕೊಂಡೋಗಿ ನಿಲ್ಲಿಸ್ಬಿಟ್ಟಿದ್ರು ಇಬ್ಬರೂ. ನೀರು ಬರುತ್ತೆ ಅಂತ ಅವ್ರಿಗೆ ಗೊತ್ತಿಲ್ಲ, ಸರ್ಪ್ರೈಸಾಗಿ ನಿಲ್ಲಿಸಿದ್ದಾರೆ. ಮೇಲಿಂದ ನೀರು ಬಂದಾಗ ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡಬೇಕು. ಸ್ವಲ್ಪನೂ ಹೆದರ್ಕೊಂಡಿಲ್ಲ. ಇನ್ನೂ ತಿರ್ಗಾ ಹೋಗೋಗಿ ಅಲ್ಲೆಲ್ಲ ನಿಂತ್ಕೊತಾ ಇದ್ರು, ಇನ್ನೂ ಆಟ ಆಡೋಕ್ಕೆ ಅಂತ ಹೇಳಿ.
ಸಾಕು ಬನ್ನಿ.
ಒಂದು 3 ಸಲ ಏನೋ ಆ ಥರ ಆಟ ಆಡ್ಬಿಟ್ಟು ಮತ್ತೆ ಹೋಗಿ ಅವರಪ್ಪ ಕರ್ಕೊಬಂದರು. ಬರ್ತಾನೆ ಇಲ್ಲ, ಹಾಗಾಗಿ ಬಲವಂತದಿಂದ ಎತ್ಕೊಬಂದರು. ಇನ್ನು ಎತ್ಕೊಬಂದು ಸೈಡಲ್ಲಿ ನಿಲ್ಲಿಸ್ಕೊಂಡು ತಲೆ ಎಲ್ಲ ಒರೆಸಿದ್ವಿ. ಫುಲ್ಲು ಮನೇಲಿ ನೆಂದಂಗೆ ನೆಂದೋಗ್ಬಿಟ್ಟಿದ್ರು. ನೀರಂದರೆ ಮಾತ್ರ ಎಲ್ಲಂತನೂ ನೋಡಲ್ಲ, ಎಲ್ಲ ಕಡೆನೂ ಆಟ ಆಡ್ತಾರೆ. ನೀರು ಅಂದ್ಬಿಟ್ರೆ ಸಾಕು ಇಬ್ರಿಗೂ ಅಷ್ಟೇ. ಯಾವ ರೀತಿ ನೆಂದಿದ್ದಾರೆ ನೋಡಿ. ಇನ್ನು ನ್ಯಾಪ್ಕಿನಲ್ಲೇ ಎಲ್ಲ ತಲೆ ಎಲ್ಲ ಒರೆಸ್ಕೊಂಡು ಕರ್ಕೊಬಂದ್ವಿ. ಇನ್ನು ವಾಟ್ರ್ ಮ್ಯೂಸಿಕಲ್ ಅಂತೂ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಚಿರ್ಮುರಿ ತಿನ್ನಬೇಕು ಅಂದರು, ಹಾಗಾಗಿ ಚಿರ್ಮುರಿ ಕೊಡ್ಸೋಕೆ ಕರ್ಕೊಬಂದ್ವಿ. ಚಿರ್ಮುರಿ ಅಂತೂ 60 ರೂಪಾಯಿ. ನಾವು ಹೊರಗಡೆ ತಿನ್ನೋಕ್ಕೋದಾಗ 40 ರೂಪಾಯಿ, 35 ರೂಪಾಯಿ ಇರುತ್ತೆ. ಆದರೆ ಇಲ್ಲಿ 1 to double ಎಲ್ಲದಕ್ಕೂ 60 ರೂಪಾಯಿ. ಐಸ್ ಕ್ರೀಮ್ ಒಂದು ಮಾತ್ರ ಹೊರಗಡೆ ಏನು ರೇಟ್ ಇರುತ್ತೆ ಅದೇ ರೇಟ್ ಮಾತ್ರ ಇರುತ್ತೆ ನಂದಿನಿದು. ಸರಿ, ಐಸ್ ಕ್ರೀಮು ಬೇಕಂದರು ಅಂತ ಹೇಳಿ ನಂದಿನಿದಕ್ಕೆ ಕರ್ಕೊಂಡೋಗಿ ಐಸ್ ಕ್ರೀಮ್ ಕೊಡಿಸಿದ್ವಿ. ನಾನು ಮಕ್ಕಳು ಎಲ್ಲ ಐಸ್ ಕ್ರೀಮ್ ತಿನ್ಕೊಂಡು ಗೇಮ್ಸ್ ಕಡೆ ಹೋಗೋಣ, ಒಂದೆರಡು ಗೇಮ್ಸ್ ಆಡಿಸ್ಕೊಂಡು ಕರ್ಕೊಂಡು ಹೋಗ್ಬಿಡೋಣ ಮನೆಗೆ ಅಂದ್ಕೊಂಡು ಹೋದ್ವಿ. ಅಲ್ಲಿ ಹೋದ ತಕ್ಷಣ ಇಬ್ಬರು ಒಂದು ಕಡೆ ನಿಲ್ತಾ ಇಲ್ಲ. ನೋಡಿದ ಗೇಮ್ಸ್ಗೆಲ್ಲ ಆ ಕಡೆ ಒಬ್ಬ ಈ ಕಡೆ ಒಬ್ಬ ಓಡ್ತಾನೆ. ಅಪ್ಪ ಅದಾಡ್ಸು, ಅಪ್ಪ ಇದಾಡ್ಸು ಅಂತ ಒಬ್ಬೊಬ್ಬನ ಒಂದೊಂದು ದಿಕ್ಕಿಗೆ ಓಡ್ತಾನೆ ಇದ್ದಾನೆ. ಇಬ್ಬರನ್ನೂ ನಿಭಾಯಿಸೋದೇ ತುಂಬ ಕಷ್ಟ ಆಗೋಗಿತ್ತು. ಈ ಮಕ್ಕಳನ್ನ ಕರ್ಕೊಂಡು ಹೋದರೆ ಅಂತೂ ಅವ್ರನ್ನ ಇಟ್ಕೊಳ್ಳೋಕ್ಕೆ ಕೈಯಲ್ಲಿ ಇಟ್ಕೊಳ್ಳೋಕ್ಕೆ ಆಗಲ್ಲ, ಕೈ ಬಿಡಿಸ್ಕೊಂಡು ಬಿಡಿಸ್ಕೊಂಡು ಓಡ್ತಾರೆ.
ವೇದಾಂತ್ ಬಾಯ್ ಬಾಯ್ ಮಾಡು.
ಸರಿ ಅಂತ ಹೇಳಿ ವೇದಾಂತನ ಟ್ರೈನಲ್ಲಿ ಕೂರಿಸಿದ್ವಿ. ಲೋಚನ್ ಹೋಗಲ್ಲ ಅಂದ್ಬಿಟ್ಟ, ಹಾಗಾಗಿ ವೇದಾಂತನ ಒಬ್ಬನ್ನೇ ಟ್ರೈನಲ್ಲಿ ಕೂರಿಸಿದ್ವಿ.
ಯಾವ ಊರ್ಗ್ ಹೋಯ್ತಿದ್ಯಾ? ಆ ಯಾವ ಊರಿಗೆ? ಮೈಸೂರು. ಸರಿ, ಬಾಯ್.
ಟ್ರೈನ್ ಆದಮೇಲೆ ಕುದುರೆ ಗಾಡಿದೊಂದು ಓಡಿಸಿದ್ವಿ ಅಷ್ಟೇ. ಯಾಕಂದರೆ ಇಲ್ಲಿ ಕರ್ಕೊಂಡೋದ್ರೆ ಮಾತ್ರ ಒಂದು 10,000 ಇಟ್ಕೊಂಡು ಕರ್ಕೊಂಡು ಹೋಗಬೇಕು. ಯಾಕಂದರೆ ಮೈಸೂರು ದಸರಾ ದುಬಾರಿ ದಸರಾ ಎಕ್ಸಿಬಿಷನ್ ಆಗಿಬಿಟ್ಟಿದೆ, ಅಷ್ಟೊಂದು ರೇಟ್ ಮಾಡ್ತಾರೆ. ಮಕ್ಕಳದಕ್ಕೂ 80 ರುಪೀಸ್ ಮೇಲೆ ಚಾರ್ಜ್ ಮಾಡ್ತಾರೆ ಎಲ್ಲದಕ್ಕೂ. ಹಾಗಾಗಿ ಇಬ್ರಿಗೂ ಕುದುರೆದೊಂದು ಆಡಿಸಿದ್ವಿ. ಲೋಚನ್ ಮತ್ತು ಇನ್ನೊಂದು ಗೇಮ್ ಮಾಡ್ದ. ಸರಿ ಅಂತ ಹೇಳಿ ಕರ್ಕೊಬಂದ್ವಿ. ನೆಕ್ಸ್ಟ್ ಟೈಮ್ ಏನೋ ಇನ್ನೊಂದು ಸಲ ಕರ್ಕೊಬರೋಣ ಅಂತ ಹೇಳಿ. ಮಕ್ಕಳು ಅನ್ನೋದು ನೋಡಿದೆ 80 ರುಪೀಸ್ ಚಾರ್ಜ್ ಮಾಡ್ತಾರೆ ಎಲ್ಲದಕ್ಕೂ. ಸದ್ಯ ಈ ಸಲ ಅಂತೂ 2 ಗೇಮ್ಸ್ ಆಡಿದ್ದಕ್ಕೆ ಸುಮ್ಮನೆ ಬಂದರು. ಎರಡೇ ಗೇಮ್ ಸಾಕು ಅಂದ್ಬಿಟ್ಟು ಹೆಂಗೋ ಸಮಾಧಾನ ಮಾಡಿಸಿದ್ವಿ. ಸರಿ ಅಂತ ಅವರು ಸಮಾಧಾನದಲ್ಲಿ ಸುಮ್ಮನೆ ಬಂದರು. ಸರಿ, ಇನ್ನು ಬರ್ತಾ ಏನಾದ್ರು ತಿನ್ನಿಸ್ಬಿಡೋಣ, ಲಾಸ್ಟಲ್ಲಿ ಮನೆಗೆ ಹೋಗೋದು ಲೇಟಾಗುತ್ತೆ, ಟೈಮ್ 10:30 ಆಗೋಯಿತು ಅಂತ ಹೇಳಿ ಮಲ್ಲಿಗೆ ಇಡ್ಲಿಗೆ ಬಂದು ಇಡ್ಲಿ ತಿನ್ಕೊಬಂದ್ವಿ. ಇಲ್ಲಿ ಮಾತ್ರ 50 ರುಪೀಸ್ಗೆ 2 ಇಡ್ಲಿ ಕೊಡ್ತಾರೆ. ಇದು ವರ್ತ್ ಅನ್ನಿಸ್ಬೋದು. ಇಡ್ಲಿ ಮಾತ್ರ ತುಂಬ ಚೆನ್ನಾಗಿರುತ್ತೆ ಸಾಫ್ಟಾಗಿ. ನಾವು ಪ್ರತಿ ವರ್ಷ ಹೋದ್ರೂ ಇಲ್ಲಿ ಇಡ್ಲಿ ಮಾತ್ರ ಮಿಸ್ ಮಾಡೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ, ವರ್ತ್.